ಕಡೆ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಯಾರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಕಾಂಗ್ರೆಸ್ ಮೀನಾಮೇಷ ಎಣಿಸ್ತಾ ಇದ್ರೆ, ಇತ್ತ ಕಡೆ ಬಿಜೆಪಿಯಿಂದ ಪ್ರತಾಪ್ ಸಿಂಹರವರಿಗೆ ಈ ಬಾರಿ ಟಿಕೆಟ್ ಇಲ್ಲ ಅನ್ನುವಂತಹ ಮಾಹಿತಿ ಹೊರಬೀಳ್ತಾ ಇದ್ದಂತೆ ಎರಡೂ ಕಡೆ ಎರಡೂ ಕಡೆ ಕೂಡ ಎರಡೂ ಪಕ್ಷದಲ್ಲಿಯೂ ಕೂಡ ರಾಜಕೀಯ ಚಟುವಟಿಕೆಗಳು ಸ್ವಲ್ಪ ಚುರುಕಾಗಿರುವಂತೆ ಕಾಣ್ತಾ ಇದೆ ಮೈಸೂರಿನಲ್ಲಿ. ಇನ್ನು ಈ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದಾಗ ಉತ್ತರಿಸಿದಂತಹ ಸಂಸದ ಪ್ರತಾಪ್ ಸಿಂಹರವರು, ನನಗೆ ಚಾಮುಂಡಿ ತಾಯಿ ಕೈ ಬಿಡೋದಿಲ್ಲ ಅಂತ ದೇವರ ಮೇಲೆ ಆ, ನಂಬಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ನಾನು ಇಲ್ಲಿ ಮತ್ತೆ ಆ, ಗೆದ್ದು ಬಂದ್ರೆ, ಮತ್ತೊಮ್ಮೆ ನಾನು ಸೀಟ್ ಟಿಕೆಟ್ ಅನ್ನ ಪಡೆದುಕೊಂಡು ಈ ಮೈಸೂರು ಕ್ಷೇತ್ರದಲ್ಲಿ ಗೆದ್ದು ಬಂದ್ರೆ ಸಿಎಂ ಸಿದ್ದರಾಮಯ್ಯನವರ ಸೀಟ್ ಅಲುಗಾಡುತ್ತೆ. ಹೀಗಿರ್ಬೇಕಾದ್ರೆ ಬಿಜೆಪಿ ಅವರು ನನಗೆ ಟಿಕೆಟ್ ಕೊಡೋದಿಲ್ಲ ಅಂತ ಹೇಗೆ ಹೇಳ್ತೀರಾ? ಅಲ್ಲದೆ ಕೆಲವೊಂದಷ್ಟು ಜನ ಹೇಳ್ತಾ ಇದ್ರು ಕಾಂಗ್ರೆಸ್ ಅನ್ನ ಗೆದ್ದು ತರಬೇಕು, ಇಲ್ಲಿ ಗೆಲ್ಲಿಸಿ ತರಬೇಕು ಅಂತ ಹೇಳಿ ಬಿಜೆಪಿಗರೇ ಕಷ್ಟ ಪಡ್ತಾ ಇದಾರಂತೆ ಅಥವಾ ಓಡಾಡ್ತಾ ಇದಾರಂತೆ ಅಂತ ಕೇಳಿದ ಪ್ರಶ್ನೆಗೆ ಉತ್ತರಿಸಿದಂತಹ ಅವರು, ಬಿಜೆಪಿಗರು ಯಾಕಿಂತ ಕೆಲ್ಸಕ್ಕೆ ಇಳಿತಾರೆ, ನಾನು ಗೆದ್ರೆ ಬಿಜೆಪಿಗೆ ಲಾಭ ಇದೆ, ಪ್ಲಸ್ ಪಾಯಿಂಟ್ ಇದೆ, ಹಾಗಾಗಿ ಇಂತಹ ಕೆಲಸನ ಯಾರು ಮಾಡೋದಿಲ್ಲ ಅಂತ. ಅಲ್ಲದೆ ಪ್ರತಾಪ್ ಸಿಂಹನನ್ನ ಸೋಲಿಸೋದಕ್ಕೆ ಯಾರಿಂದಾನೂ ಸಾಧ್ಯ ಇಲ್ಲ ಅಂತ ಬಹಳ ಕಾನ್ಫಿಡೆಂಟ್ ಆಗಿ ಮಾತನಾಡಿದ್ದಾರೆ. ಇನ್ನು ಇದಕ್ಕೆಲ್ಲ ಕಾಲಾನೇ ಉತ್ತರ ಕೊಡ್ಬೇಕು.